5 ಟಿಪ್ಸ್ ರೈತರಿಗೆ ಮೂಲ ಕಾರಣ ಅಂದ್ರೆ 5 ಟಿಪ್ಸ್ ರೀ. ಯೂಸ್ ಮಾಡಿದ್ರ ಒಳ್ಳೆ ಇಳುವರಿ ತೆಗಿಬೋದು ರೀ.
ಒಳ್ಳೆ
ನೆಲ ಚೆನ್ನಾಗಿ ಹದ ಮಾಡ್ಕೊಂಡ್ ಇಟ್ಕೋಬೇಕ್ರಿ. ಎರಡನೇದು ಬೀಜ ಬಿತ್ತನೆ ಮಾಡ್ಕೋಬೇಕ್ರಿ. ಮೂರನೇದಾಗಿ ಕಳೆ ಬರ್ತರಿ, ಕಳೆ ನಿರ್ವಹಣೆ. ನಾಲ್ಕನೇದು ಸುಳಿ ರೋಗ ಬರ್ತರಿ, ಸುಳಿಯಾಗ ಪಟೇರ ಕವರ್ ಗುಳಿಗೆ ಬರ್ತಾವ್ರಿ, ಅದನ್ನ ಹಾಕ್ಕೋಬೇಕ್ರಿ. ನಾಲ್ಕನೇದು ಐದನೇದು ಏನಪ್ಪ ಅಂತಂದ್ರೆ ಗೊಬ್ಬರ, ಮೇಲ್ಗೊಬ್ಬರ ಹಾಕೊಂಡು ನೀರು ಕಟ್ಕೊಂತ ಹೋಗ್ರಿ, ಇಷ್ಟೇ ಚೆನ್ನಾಗಿ ಬರ್ತಾರೆ ಬೆಳೆ.
ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪ್ರತಿಯೊಂದು ಸಂದರ್ಭದಾಗೂ ನಾವು ಪ್ರತಿದಿನನೂ ಹೊಸ ಹೊಸ ರೈತರ ಪರಿಚಯ ಮಾಡಿಕೊಡೋದು ನಮ್ಮ ಚಾನಲ್ ಉದ್ದೇಶ. ಜೊತೆಗೆ ಅವ್ರು ಯಾವ ಥರ ಬೆಳಿತಾರ, ಅವರು ಆ ಬೆಳೆಯಿಂದ ಯಾವ ಥರ ಖುಷಿ ಪಡ್ತಾರ, ಯಾವ ಥರ ಖುಷಿಯಿಂದ ಅವರು ಆ ಕೃಷಿ ನಿರ್ವಹಣೆ ಮಾಡ್ತಾರ. ಯಾಕಂದ್ರೆ ಇವತ್ತು ನಾವು ಹೊಲದಲ್ಲಿ ಏನೋ ಬೆಳಿತೀವಿ, ಎಲ್ಲೋ ಅಡ್ಡಾಡಿದ್ರ ಏನು ಬೆಳೆ ಬರ್ತಾ ಅದು ಸಾಧ್ಯ ಇಲ್ಲದ ಮಾತು. ಅಲ್ಲೇ ಹೊಲ್ದಾಗ ಇರ್ಬೇಕು, ಕಷ್ಟ ಪಡ್ಬೇಕು. ಕಷ್ಟಪಟ್ರೆ ಯಾವ ಥರ ಬೆಳೆ ಸಿಗುತ್ತಂತ ನಮ್ಮ ರೈತರ ಹತ್ರ ಮಾತಾಡ್ಕೊಳ್ಳೋಣ. ಅವ್ರು ಏನು ಯಾವ ಬೆಳೆ ಬೆಳೆದ್ರ ಅವ್ರ ಜೊತೆಗೆ ಹೋಗೋಣ. ನಮಸ್ತೆ ಅಣ್ಣ, ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ದು ಊರು?
ನಮಸ್ಕಾರ ಸರ್. ನಮ್ಮ ಹೆಸರು ಬಸವರಾಜ ಅಂಬಿಗರ, ಊರ ಹೆಸರು ಬಂದು ಅನ್ಕೊಂಟಿ ಅಂತ ಸರ್.
ಹ್ಞೂ ಹ್ಞೂ
ನಾವು ಮೆಕ್ಕೆಜೋಳ ಬೆಳೆ ಬೆಳೆದಿದ್ದೀವಿ ರೀ, 8 ಎಕರೆ ಐತೆ.
ಹ್ಞೂ ಹ್ಞೂ
ಅದರಿಂದ ಈಗ ನಿಮ್ಮನ್ನ ಬರ ಮಾಡಕ್ಕೆ.
ಏನ್ರಿ ಈಗ ನಿಮ್ಮ ಮೆಕ್ಕೆಜೋಳ ಬೆಳೆ ವಿಶೇಷತೆ ಏನೈತಿ? ಈಗ ನೀವೇನು
ವಿಶೇಷ ಅಂದ್ರೆ ಇದು ತಳಿ ರೀ, 2 ಅಥವಾ 3 ತೆನೆಗಳು ಬಿಟ್ಟೈತ್ರಿ.
ಹಾಂ ಹ್ಞೂ ಪ್ರತಿ ಹೊಲ್ದಾಗನ ಹಂಗ ಅದಾರ.
ಪ್ರತಿಯೊಂದು ಗಿಡದಾಗ ರೀ, ದಂಡ್ನಾಗ ರೀ ಎಲ್ಲ 2 3 ಅದಾವ್ರಿ.
ಹ್ಞೂ ಹೌದು ರೀ. ಹ್ಞೂ 2 3 ರೀ.
ಹ್ಞೂ ರೀ, ನೀವು ಚೆಕ್ ಮಾಡ್ಕೋಬೋದು ಸರ್.
ಹ್ಞೂ ರೀ. ಹ್ಞೂ ಹ್ಞೂ
ಹಂಗಾಗಿ ಪ್ರತಿಯೊಂದು ದಂಡನೆ ಸತೆ 2 3 ತೆನೆ ಐತೆ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ ಎಲ್ಲ.
ಹೌದು
ಈಗ ಇಲ್ಲಿ ಈ ತೆನೆಗಳು ಈ ಥರ ಬರ್ಬೇಕಂದ್ರೆ ಹಿಂದೆ ನಿಮ್ಮ ಶ್ರಮ ಇದ್ದೇ ಇರುತ್ತೆ.
ಹೌದ್ರಿ, ಶ್ರಮ ಮೊದಲನೇ ಸ್ಥಾನ ಅಂದ್ರೆ ಶ್ರಮ ಪಡ್ಬೇಕ್ರಿ.
ಅದು ಹಾಂ ಹಾಂ ಹಾಂ
ಶ್ರಮ ಮೊದಲನೇ ಸ್ಥಾನ. ಆಮೇಲಿಂದ ನಮ್ಮ ಮೇಂಟೆನೆನ್ಸ್ ರೀ, ಮೇಂಟೆನೆನ್ಸ್ ಅಂತ ಈ ಥರ ನಾವು
ಹಾಂ ಹಾಂ ಯಾವ ಥರ ಮೇಂಟೆನೆನ್ಸ್ ಮಾಡಿದ್ರಿ ಅಂದ್ರೆ ಈಗ ಬೀಜ ಬಿತ್ತುವಾಗ ನೀವು ಏನೇನು ಗೊಬ್ಬರ ಕೊಟ್ರಿ?
ಮೇಂಟೆನೆನ್ಸ್. ಹೌದೌದು ಸರ್, ಬೀಜ ಬಿತ್ತುವಕ್ಕಿಂತ ಮುಂಚೆ ರೀ ಸರ್,
ಹಾಂ
ಫಸ್ಟ್ 2 ಸೆಟ್ಟ ನೇಗಿಲೆ ಹೊಡ್ಸಿದ್ವಿ ನಾವು.
ಹಾಂ ಹಾಂ
2 ಸೆಟ್ಟ ನೇಗಿಲೆ ಹೊಡಿಸಿ ಆಮೇಲಿಂದ ದಿಂಡಿ ಕೊಟ್ಟಿಂದ ಹರಗಿದೀವಿ ರೀ.
ಹಾಂ ಹಾಂ
ಟ್ರಾಕ್ಟರ್ ಸಾಲು ಬಿಟ್ಟು ಸಾಲ್ನಾಗ ಎಕರೆಗೆ ಒಂದು ಚೀಲ DAP ರೀ.
ಹಾಂ ಹಾಂ
ಆಮೇಲಿಂದ ಬೀಜ ಹಾಕೊಂಡು ಒಣದ್ರಾಗ ನೀರು ಬಿಡ್ತೀವಿ ಸರ್.
ಹ್ಞೂ ಓ, ಅಂದ್ರೆ ನೀವು ಹಸಿ ಇದ್ದಾಗ ಬೀಜ ಹಾಕಲ್ಲ, ಒಣದಾಗ?
ಇಲ್ಲ, ಹಾಂ, ಒಣದ್ರಾಗ ರೀ, ಒಣದ್ರಾಗ ಬೀಜ ಹಾಕೊಂಡು ನಾವು ಸಾಲ್ನಾಗ ನೀರು ಬಿಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ನೀರು ಬಿಟ್ಟು ಆಮೇಲಿಂದ ಮತ್ತೆ ಒಂದು 8 ದಿನಕ್ಕೆ ಒಂದು ಸಲ ಮತ್ತೆ ಮಳೆ ನೀರು ಅಂತೇಳಿ ಬಿಡ್ತಾರೆ ಸರ್.
ಹ್ಞೂ ಓ, ನೀವು ಒಣ ನೆಲದಾಗ ಓಡ್ಬಿಟ್ಟು ಇಟ್ಟು ಆಮೇಲೆ ಏನ್ ಮಾಡ್ತಾರೆ, ಅವಾಗ ಎಕರೆಗೆ ಒಂದ್ ಚೀಲ DAP ಕೊಡ್ತಾರೆ.
ಹೌದು, ಹಾಂ, DAP ಕೊಡ್ತೀವಿ ರೀ.
ಅದಕ್ಕಿಂತ ಮುಂಚೆ ಏನು ನಿಮ್ಮ ಮನೆಯಂದು ಸಗಣಿ ಗೊಬ್ಬರ ಆಯ್ತು,
ಸಗಣಿ ಗೊಬ್ಬರ ಮತ್ತು ಆಕಳ ಅದು ಹಸು ಇರ್ತಾವಲ್ಲ ರೀ ಮನೆಯೊಳಗೆ, ಅವ್ನ ತಂದು ಕಾಮನ್ ಹಾಕ್ತೀವಿ ರೀ ಅವನ್ನ.
ಹಾಂ ಹಾಂ ಆಮೇಲೆ ಕುರಿ ಗೊಬ್ಬರ ಇರ್ಬೋದು, ಕುರಿ ಸಾಕಾಣಿಕೆ ಮಾಡ್ತಾರೆ.
ಅದು ಎಷ್ಟು ಇರ್ತೈತೆ ನಮ್ಗೆ ಬಿತ್ತು ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಅದು ಕಾಮನ್ ರೀ, ಮಾಮೂಲು ಹಾಕಿರ್ತೀವಿ ರೀ.
ಈಗ ಎಷ್ಟು ದಿನಕ್ಕೆ ಇದು ಮೊಳಕೆ ಕಾಣಬಹುದು ನಿಮಗೆ?
ಒಂದು 8 ದಿನ ರೀ.
8
8 ದಿನ ಸಬ್ರಾಸ್ ಎಲ್ಲ ಮೊಳಕೆಯನ್ನು ನಮ್ಗೆ ಕಾಣುತ್ತೆ ರೀ.
ಇದಕ್ಕೆ ಬರುವಂತ ರೋಗ ಅಂದ್ರೆ ಸಣ್ಣದಾಗಿರೋಂಥ ಬರುವಂತ
ರೋಗ ಅನ್ನಕ್ಕೆ ಏನಿಲ್ಲ ರೀ, ಇದಕ್ಕೆ ಇರೋದು ಒಂದೇ ರೋಗ, ಸುಳಿ ಅಂತಾರೆ ನಮ್ಮ ಕಡೆ, ನಮ್ಮ ಭಾಗದಾಗ.
ಹ್ಮ್ ಹ್ಮ್
ಸುಳಿ ರೋಗಕ್ಕೆ ನಾವು ಕವರ್ ಗುಳಿಗೆ ಅಂತ ಹೇಳಿ, ಪಟೇರ ಗುಳಿಗೆ ಅಂತ ಹೇಳಿ.
ಅದು ಸೈನಿಕ ಹುಳು ಬಾಧೆಗೆ ನೀವು ಸುಳಿ ಬಾಧೆ ಹ್ಮ್
ಹಾಂ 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 ಸುಳಿ ಬಾದ್ರೆ ಅದರಿಂದ ಕವರ್ ಗುಳಿಗೆ, ಆಮೇಲಿಂದ ಪಟೇರ ಗುಳಿಗೆ ಅಂತ ಬರ್ತಾವ್ರಿ.
ಹ್ಮ್ ಹ್ಮ್ ಹ್ಮ್
ಎರಡು ವಿಧವಾದ ಒಂದು ಗುಳಿಗೆಗಳು ನಾವು ಸುಳ್ಯಾಗ ಹಾಕ್ಬಿಟ್ರೆ 2 ಸಲ, ಮತ್ತೆ ಯಾರು ರೋಗ 2 ಸಲ ರೀ.
ಹ್ಮ್ ಎರಡು ಸರಿ ಹಾಕ್ತೀರ? ಒಂದು ಹ್ಮ್
ಒಂದು ಫೀಟ್ ಇದ್ದಾಗ ಹಾಕ್ತೇವೆ, ನೆಕ್ಸ್ಟ್ ಒಂದು ನಡುಮಟ್ಟ ಇದ್ದಾಗ ಒಂದ್ಸಲ ಕೈ ಬಿಟ್ಬಿಡ್ರಿ ಸರ್.
ಹ್ಮ್ ಅದು ಬಿಟ್ರೆ ಮತ್ತೆ ಯಾವ್ದು ರೋಗ ಬರೋದಿಲ್ಲ.
ಮತ್ತೇನು ರೋಗ ಏನಿಲ್ಲ ರೀ.
ಈಗ ಅದು ಪಟೇರ ಔಷಧನ ನೀವು ಒಂದ್ ಎಕರೆಗೆ ಎಷ್ಟು ಪಾಕೆಟ್ ಹಾಕ್ತೀರಿ?
ಒಂದು ಪ್ಯಾಕೆಟ್ ಹೋಗುತ್ತೆ ಸರ್ ಅಷ್ಟೇ, ಎಕರೆ ಒಂದೇ ಪ್ಯಾಕೆಟ್ ಹೋಗೋದ್ರೆ
ಎಕರೆಗೆ ಒಂದು ಪಾಕೆಟ್ ಅಂದ್ರೆ ಒಂದು ಪಾಕೆಟ್ ಹಾಕಿದ್ರೆ ಕಂಟ್ರೋಲ್ ಆಗುತ್ತೆ.
ಹಾಂ ಕಂಟ್ರೋಲ್ ಆಗುತ್ತೆ,
ಅಲ್ಲಿಂದ ನಿಮಗೆ ರೋಗ ಇಲ್ಲ.
ರೋಗ ಇಲ್ಲ ರೀ.
ಈಗ ನಿಮ್ದು ಈಗ ರೋಗ ನಿರ್ವಹಣೆ ಐತ್ರಿ. ಈಗ ನೀವು ಮೇಲ್ ಗೊಬ್ಬರ DAP ಕೊಟ್ರಿ, ಮತ್ ಬೀಜ ಗೊಬ್ಬರ DAP ಕೊಟ್ರಿ, ಮೇಲ್ ಗೊಬ್ಬರ ಏನ್ ಕೊಡ್ತೀರಿ?
DAP ಕೊಟ್ಟಿರಿ. ಹೌದು ಸರ್. ಮೇಲ್ಗೊಬ್ಬರ ಒಂದು ಎಕ್ರೆಗೆ ರೀ 20 20 0 13 ರೀ.
ಹ್ಮ್ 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 ಎರಡು ಸರ್.
ಆಮೇಲೆ ಒಂದು ಹೀರೆ ರೀ, 2 ಫಸ್ಟ್ ಅದು ಸೆಕೆಂಡ್ ಟೈಮ್ ಹಾಂ ಕೊಟ್ಟು ಆಮೇಲಿಂದ ಅರಿಗೆ ಬಿಡ್ತೀವಿ ಸರ್.
ಎರಡು ಟೈಮ್ ಕೊಡ್ತೀರಿ. ಹ್ಮ್
ಅರಿಗೆ ಬೋದೆರೆಸಿ 2 ಸಲ ಮತ್ತೆ ನೀರು ಬಿಟ್ಟ ಮೇಲೆ ಸುಲ್ಲಂಗ್ ಬಂದ್ಮೇಲೆ ಸರ್, ಸುಲ್ಲಂಗ ಸ್ವಲ್ಪ ದನೆ ಕಾಣುತ್ತಂದ್ಮೇಲೆ ಮೂರನೇ ಸಲ ಹಾಕಿ ಕೈ ಬಿಟ್ಬಿಡಿ ಸರ್.
ಹ್ಮ್ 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 ಈಗ
ಮೂರನೇ ಸಲ ಅಂದರೆ ಮತ್ತೆ 10 26 ಪೊಟಾಸು ಯೂರಿಯಾ.
ಹ್ಮ್ ಅಂದ್ರೆ ಯೂರಿಯಾ ಮತ್ತು ಪೊಟ್ಯಾಶ್ ಕೊಡ್ತೀರಿ.
ಹಾಂ
ಈ ಪೊಟ್ಯಾಶ್ ಕೊಡೋದ್ರಿಂದ ಗಾಳ ಕಟ್ಟಿ ಆಗುತ್ತಾ?
ಹಾಂ ಕಾಳು ಗಟ್ಟಿ, ತೂಕ ಜಾಸ್ತಿ ಬರ್ತದೆ, ಇಳುವರಿ ಜಾಸ್ತಿ ಬರ್ತದೆ, ತೂಕ ಮತ್ತು ತೆನೆ ಪಿಂಡಾಗಿ ಬರ್ತದೆ, ಜೊಳ್ಳು ಆಗೋದಿಲ್ಲ.
ತೂಕ ಜಾಸ್ತಿ ಬರುತ್ತೆ. ಹ್ಮ್ ಬರುತ್ತೆ, ದೊಳ್ಳಗಲ್ರಿ.
ಹಾಂ ಸರ್.
ಅದ ಉದ್ದೇಶಕ್ಕೆ ನೀವು ಪೊಟ್ಯಾಶ್ ಅದ.
ಹಾಂ ಅದೇ ಉದ್ದೇಶ ಪೊಟಾಸ ಹಾಕ್ತೀರಿ ನಾವು ಎಕರೆಗೆ ಒಂದು 1.5 ಎಕರೆ ಒಂದು ಚೀಲ ಪೊಟಾಸ್ ಅಂತ ಹಾಕ್ತೀವಿ.
ಹ್ಮ್ ಎಷ್ಟು ಸಾರ ನೀರು ಕೊಡ್ಬೇಕಾಗತ್ತೆ ಈ ಬೆಳೆ ಬರ್ಬೇಕಂದ್ರ?
ಇದು ಭೂಮಿ ಮೇಲೆ ಡಿಪೆಂಡ್ ಇರುತ್ತೆ ಸರ್. ಇದು ನಮ್ಮ ಭೂಮಿ ಮಸರು ಆಗುತ್ತಲ್ರಿ, ಒಂದು 10ರಿಂದ 10 ಸಲ 11 ಸಲ ಆಗುತ್ತೆ.
ಹ್ಮ್ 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 ಹ್ಮ್
ಆ ಕಡೆ ಒಳಗಡೆ ಹೋದಂಗೆಲ್ಲ ಸ್ವಲ್ಪ ಕಪ್ಪು ಭೂಮಿ ಇತ್ತಂದ್ರ 8 ಸಲ 7 ಸಲ ಆ ಥರ ಭೂಮಿ ಮೇಲೆ ಡಿಪೆಂಡ್ ಸರ್.
ಅಂದ್ರೆ ಬೀಜ ಊರಿಂದ ಹಿಡಿದು ಅಲ್ಲಿವರೆಗೆ.
ಹಾಂ ಹೌದು ಸರ್. ಹಾಂ ಹೌದು ಹೌದು.
ಈಗ ಇವು ನಿಮಗೆ ಎಲ್ಲಾ ಇವು 8 ಎಕರೆ ಹೊಲ್ದಾಗ ಎಲ್ಲೇ ನೋಡಿದ್ರು ಒಂದು ಒಳ್ಳೆ ಹೈಟ್ 8ರಿಂದ 10 ಅಡಿ ಮ್ಯಾಲ ಐತಿ.
ಒಂದೇ ಹೈಟ್ ರೀ. ಹೌದು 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 ಸರ್.
ಜೊತೆಗೆ ಎಲ್ಲ 2 ತಿನಿ 3 ತಿನಿ ನಾವು ನೋಡ್ತೀವಿ.
ಹೌದು ಸರ್. ಹೌದು ಹೌದು ಸರ್.
ಈ 3 ತಿನಿ ಬರಕ ನಿಮ್ ಶ್ರಮ ಇದ್ದೇ ಇರ್ತಲ್ಲ.
ಶ್ರಮ ಮೊದಲನೇ ಸ್ಥಾನ ರೀ.
ಹ್ಮ್
ಶ್ರಮ ಇರ್ಬೇಕ್ರಿ, ಶ್ರಮ ಮೊದ್ಲು ನಮ್ಗೆ ಇಂಟ್ರೆಸ್ಟ್ ಇರ್ಬೇಕ್ರಿ.
ಹ್ಮ್ ಹ್ಮ್
ಸುಮ್ಮನೆ ಹೊಲ ಐತಾ ನೀರ್ ಐತಾ ಅಂತ ಅಲ್ಲ, ನಮ್ಗೆ ಮೇನ್ ಇಂಟ್ರೆಸ್ಟ್ ಇರ್ಬೇಕ್ರಿ.
ಹ್ಮ್ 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 ಹ್ಮ್
ಇಂಟ್ರೆಸ್ಟ್ನಿಂದ ಮಾಡಿದ್ರೆ ಮಾತ್ರ, ಶ್ರಮ ಪಟ್ರೆ ಮಾತ್ರ 2 ಬರ್ತಾವ ಸರ್, 3 ಬರ್ತಾವ.
ಹ್ಮ್ ಹ್ಮ್
ನಾವು ಮತ್ತೆ ಹೊಲ ಬಿತ್ತಿದ್ವಿ 8 ದಿನ ಅಲ್ಲಿ ಹೋದ್ವಿ 8 ದಿನ ಇಲ್ಲಿ ಬಂದ್ವಿ ಅಂದ್ರೆ ಆಗ್ಲಾರ್ದು ಸರ್.
ಹ್ಮ್
ಏನ್ ಗೊಬ್ಬರ ಹಾಕಿದ್ರೆ ಆಗಲ್ಲ, ಏನ್ ನೀರ್ ಕಟ್ಟಿದ್ರೆ ಆಗಲ್ಲ ಸರ್.
ಹ್ಮ್ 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 ಈ ಶ್ರಮ ಅನ್ನೋದೇನು ಎಲ್ಲ ಕಳೆ ಕ್ಲೀನ್ ಮಾಡೋದು.
ಇದು ಮೇನ್ ನಾವು ಇಟ್ಕೋಬೇಕಾಯ್ದ ಶ್ರಮ, ಇಂಟ್ರೆಸ್ಟ್. ಕಳೆ ಮತ್ತೆ ಕಳೆ ಏನ್ರ ಭಾಳ ಬರೋದಿಲ್ಲ.
ಹ್ಮ್
ನಾವು ಆದ್ರೆ ಕಳೆ ನಾಶಕ ಸಿಂಪಡಿಸ್ತೇವ್ರಿ ಲೈಟಾಗಿ.
ಹ್ಮ್
ಎತ್ತು ಪತ್ತು ಸ್ವಲ್ಪ ಇರೋ ಟೈಟ್ ಅಲ್ರಿ ಈಗಿನ ಕಾಲದಾಗ, ಹಂಗಾಗಿ ಕಳೆನಾಶಕ ಹಾಂ ಕಳೆ ಮತ್ತೆ ಅಷ್ಟೇ ರೀ, ಕಳೆನಾಶಕ ಸಿಂಪಡಿಸಿರ ಮುಗಿಸ್ ಸರ್.
ಹ್ಮ್ ಹ್ಮ್ ಕಳೆನಾಶಕ ಮಾಡ್ತೀರಿ, ಕಳೆ ನಿರ್ವಹಣೆಗೆ ಮತ್ತೇನ್ ಮಾಡ್ತೀರಿ? ಹ್ಞೂ.
ಅದ್ರದ್ದು ಏನು ಒಂದು ಕಡ್ಡಿ ನೋಡ್ಕ್ಯಾರ ನೀವು ಎಲ್ಲ ಒಂದು ಕಡ್ಡಿ ನಿಮ್ಗೆ ಎಲ್ಲಿ ನೋಡ್ತೀವಿ ಅಂದ್ರೆ ಸಿಗಲ್ಲ ಸರ್.
ನೋಡ್ರಿ, ಒಂದು ಕಡ್ಡಿ ಕಳ ಇಲ್ಲ. ಈಗ ಇದು ಸಾಲಿನ ಸಾಲು ಗಿಡದ ಗಿಡಕ್ಕೆ ಏನ್ ಮಾಡ್ತೀರಿ? ಬೀಜದ ಬೀಜಕ್ಕೆ ಸಾಲಿನ ಸಾಲು ಎಷ್ಟು ಅಂತಾರ?
ಒಂದು ಗೇಣು ಸರ್, ಗೇಣು ಒಂದು ಗೇಣು ಒಂದು ಬೀಜ ನಂತರ ಒಂದು ಗೇಣು ಸರ್, ಒಂದು ಗೇಣು.
ಬೀಜದಿಂದ ಬೀಜಕ್ಕೆ ಒಂದು ಗೇಣ, ಒಂದು 6 ಇಂಚ್ ಇದು ಇದರ ಸಾಲಿನ ಸಾಲು
ಹಾಂ, 6 ಇಂಚು. ಸಾಲಿನ ಸಾಲು ಫೂಟ್ ಇರುತ್ತೆ ಸರ್. ಹಾಂ, 1 ಫೀಟ್ ರೀ, 1-1.5 ಫೀಟ್ ರೀ.
1.5 ಫೀಟ್ ಇರುತ್ತೆ. ಒಂದು 18 ಇಂಚ್, 18 ಇಂಚ್ ಸಾಲಿನ ಸಾಲು ರೀ.
ಹಾಂ, 18 ಇಂಚ್ ಸರ್. ಓಕೆ, ಅಷ್ಟೇ ಅಷ್ಟೇ. ಹೌದು ಸರ್.
ಇದು ನಿಮ್ಗೆ ಅಡವು ಐತಿ, ನಮ್ಗೆ ಅಡವು ಇದ್ರೆ 2-3 ತೆನಿ ಕಾಣ್ತೈತೆ.
ಇಲ್ಲ ಸರ್, ನಾವು ಮತ್ತೆ ಇಷ್ಟ ಆಗ್ತೀವಿ ಸರ್. ನಮ್ಮ ಒಂದೊಂದು ಭಾಗ ಒಂದೊಂದು ಥರ ಬೆಳಿತೇವೆ ಸರ್.
ಹೊಲ ತಾಕತ್. ಹೊಲ ತಾಕತ್.
ಒಂದೊಂದು ಸವಳಿ ತಾಕತ್ತು ಹೊಲ ತಾಕತ್ತು ಅಂತಾರೆ. ನಮ್ಗೆ ಏನಪ್ಪ ಅಂದ್ರೆ ಹಾಂ ಹಾಂ ಗುಟ್ರಿ.
ನೀವು ತಾಕತ್ ಮಾಡೋದ ನಿಮ್ಗೆ ಇದ್ರ ಗುಟ್ಟು. ಈಗ ನಿಮ್ಗೆ ಎಕರೆಗೆ ಎಷ್ಟು ಇಳುವರಿ ಬರ್ಬೋದು?
ನಾವು ಅಲ್ಲೇ ತೆಗ್ದೀವಿ ಸರ್ 38ರಿಂದ 40 ಕ್ವಿಂಟಲ್,
38ರಿಂದ 40 ಕ್ವಿಂಟಲ್ ಪರ್ ಎಕರೆ ಎಕರೆ.
40 ಕ್ವಿಂಟಲ್ ಎಕರೆ ತೆಗ್ದು ಸರ್.
ಹೋ,
ಇದು ಮೂರನೇ ಸಲ ಸರ್ ನಾವು,
ಮೂರೇ ಸರಿ ಇದು.
ಇದು ಮೂರನೇ ಸಲ ಸರ್ ನಾವು ಈಗ ಮೆಕ್ಕೆಜೋಳ ಪೀಕ್ ಮಾಡೋದು. 3 ವರ್ಷದಿಂದ ಮೂರನೇ ಸಲ ಮಾಡೀವ್ರಿ.
ಅಲ್ಲ, ಈಗ 3 ವರ್ಷದಿಂದ 2 ವರ್ಷ ಅತಿ ಹೆಚ್ಚು ಮಳೆ ಆಯ್ತು, ಆ ಮಳೆಗೆ ಸಕ್ಸಸ್ ಆದ್ರೆ ಈ ವರ್ಷ ಬರಗಾಲ, ಅದೇ ಬೆಳೆ ಬರ್ತಂತ ಹೆಂಗ್ ನಿರೀಕ್ಷೆ ಇಟ್ಕೊಂಡ್ರಿ?
ಹೌದು ಸರ್. ಇಲ್ಲ ಸರ್, ನಮಗೆ ಮತ್ತೆ ಬ್ಯಾಸಿಗೆ ಟೈಮ್ನಾಗ ಮಾಡ್ತೀವಲ್ರಿ, ನಿರೀಕ್ಷೆ ಐತೆ ಸರ್, ನಮ್ಗೆ ನಿರೀಕ್ಷೆ ಐತೆ, ನಿರೀಕ್ಷೆ ಅಂತ ಇದ್ದ ಐತೆ ಸರ್.
ಹಾಂ ಹಾಂ ನಿರೀಕ್ಷೆ ಐತ್ರಿ. ಈಗ ಬೆಳೆ ನೋಡಿದ್ರ ನಿರೀಕ್ಷೆ ಐತಿ ಬಿಡ್ರಿ.
ನೋಡಿ ಸರ್, ನಿಮಗೆ ಕಾಣುತ್ತಲ್ಲ ನಿರೀಕ್ಷೆ ಅನ್ನಕ್ಕೆ.
ಅದೇನು ಒಂದೊಂದ್ರ ಎರಡೆರಡು ತಿನಿ ಐತ್ರಿ, ಅವು ಎಲ್ಲ ಒಂದೊಂದು ಮೊಳ ಅದಾವ್ರಿ, ಒಂದೊಂದು ಹಿಂಗೆಲ್ಲ.
ಹಾಂ, ಎರಡು ಎರಡು ಸರ್. ಹೌದು ಹೌದು ಸರ್. ಹಾಂ, ನೋಡಿ ಸರ್, ಒಂದೊಂದು ಮೊಳ ತೆನೆಗಳು.
ನೋಡ್ರಿ, ಒಂದ್ ಮೊಳ ಐತಿ ತಿನಿ ಅದಾರ.
ಹೌದು ಸರ್, ಹೌದು ಸರ್.
ಇದು ಮತ್ತ್ ಇದ್ರ ಮ್ಯಾಗ ಎಲೆ ಬಂದೈತೆ ಅಂದ್ರೆ ಒಳ್ಳೆ ಬೆಳೆ ಐತೆ ಅಂತಾನೆ ಇದು ತೋರ್ಸುತ್ತೆ.
ಹಾಂ, ಜುಟ್ಟದು <laughs> ಬೆಳೆ ಐತೆ ಅಂತಾರ, ಅದು ತಾಕತ್ತು ಇದ್ದಕ್ಕೆ ಹಂಗೆ ಬರುತ್ತೆ ಸರ್. ಅದಿಲ್ಲ ಅಂದ್ರೆ
ಹಂಗಾಗಿ ನೀವು 35ರಿಂದ 40 ಕ್ವಿಂಟಲ್ವರೆಗೂ.
ಹಾಂ ತೆಗಿತೀವಿ ಸರ್.
ಈಗ ಈ 35-40 ಕ್ವಿಂಟಲ್ ಕಟಾವ್ ಹೆಂಗ್ ಮಾಡ್ತೀರಿ ಪರ್ ಎಕರೆ ಬಂದಾಗ?
ಕಟಾವು ಸರ ಈಗ ಮಿಷನ್ ಬಂದ ಸರ, ನಾವು ಮಿಷನ್ ಗೀಷನ್ ಏನು ಹಿಡೋದಿಲ್ಲ ಸರ.
ಇಡೀ ಅಷ್ಟು ಹೊಲಕ್ಕೆ? ಹ್ಞೂ
ಯಾಕಂದ್ರೆ ನಮಗೆ ದನಗಳು ಅದ ಸರ, ಅದು ರೌದಿ ಬೇಕಾಗುತ್ತೆ.
ಹ್ಞೂ ರೀ. ಹ್ಞೂ
ಆಮೇಲೆ ಲಂಡ್ಕಿ ಬರುತ್ತೆ ಸರ್, ನಾವು ಲೇಬರ್ ಕಟಿಂಗ್ ಮಾಡ್ಸೋದ್ರಿಂದ ಲಂಡ್ಕಿ ಕ್ವಿಂಟಲ್ ಲೆಕ್ಕಕ್ಕೆ ತೂಕಕ್ಕೆ ಮಾರಿಬಿಡುತ್ತೆ ಸರ್.
ಹ್ಞೂ ಹ್ಞೂ. ಹೋ, ಲಂಡಕಿ ಇದ್ರ ಬರ ನೀವು ಕಾಳು ಮಾರೋದೆಲ್ಲ ಲಂಡಕಿನೇ ಮಾರ್ತೀರ?
ಹಾಂ, ಲಂಡ್ಕಿನ ಸರ್. ಹೌದು ಸರ್. ಹಾಂ, ಲಂಡ್ಕಿನ ಸತೆ ತಗೊಂತಾರೆ ಸರ್. ಈ ಫ್ಯಾಕ್ಟ್ರಿಯವ್ರು, ಈ ತೆಂಗಿನ ಬಟ್ಟೆಯವ್ರು ಅವೆಲ್ಲ ತಗೊಂತಾರೆ ಸರ್.
ಹಾಂ ಹಾಂ. ಯಾರು ಬರ್ತಾರೆ ಇಟ್ಟಂಗಿ ಬಟ್ಟೆಯವರು?
ಹಾಂ, ಬಟ್ಟೆ ಬರ್ತಾರೆ ರೀ. ಮತ್ತು ಅಲ್ಲಿ ಇದು ಯಾವ್ದಕ್ಕೆ ಫ್ಯಾಕ್ಟ್ರಿ ಹೋಗುತ್ತೆ, ಕರೆಂಟ್ ಫ್ಯಾಕ್ಟ್ರಿಗೆ ಹಾಂ ಹೋಗುತ್ತಾನೆ ಸರ್.
ಹಾಂ, ಕರೆಂಟ್ ಫ್ಯಾಕ್ಟ್ರಿ ಅವ್ರು. ಹಾಂ ಹಾಂ ರೀ. ಇಲ್ಲಿ ಬಂದು ಅವರೇ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಹಂಗಾಗಿ ಅವರು ಹಾಂ ಅವರೇ ತಗೊಂಡು ಹೋಗ್ಬಿಡ್ತಾರೆ ಸರ್.
ಹೆಂಗೆ ಕೆಜಿ ಗಟ್ಲೆ ಮಾಡ್ತೀರಾ ಅಥವಾ
ಹಾಂ, ಕೆಜಿ ಗಟ್ಲೆ ರೀ ನಮಗೆ, ಮತ್ತೆ ಭಾಳ ಇರೋದ್ರಿಂದ ಕ್ವಿಂಟಲ್ ಗಟ್ಟಲೆ ಕೊಟ್ಬಿಡುತ್ತೆ ಸರ್.
ಕ್ವಿಂಟಲ್ ಗಟ್ಲೆ ಕೊಡ್ತೀರಾ? ತೂಕ ಮಾಡಿ ತೊಗೊಂಡ್ ಹೋಗ್ತಾರ.
ಓಕೆ, ಹೌದು ಸರ್. ಹಾಂ, ಹೌದು ಸರ್, ಹೌದು.
ಹೆಂಗ್ ಕ್ವಿಂಟಲ್ ಕೊಡ್ಬೋದು ನೀವು ಲಂಡಿಕೆ?
ನಮ್ಗೆ 1500, 1600, 2000 ರೂಪಾಯಿ ತನಕ ಸಿಗುತ್ತೆ.
ಹೋ, ಲಂಡಿಕಿನ 15ರಿಂದ 2000ವರೆಗೆ.
ಹಾಂ,
ಹಂಗಾದ್ರೆ ನೀವು ಬೀಜ ಹಾಕಿದ ಖರ್ಚು ನಿಮ್ಮ ಲಂಡಿಕೆ ತೆಗೆದು ಬಿಡುತ್ತೆ.
ಖರ್ಚು ಹಾಂ ಒಟ್ಟು ಒಂದು ಟಾಟಾ ಏಸಿ ನೋಡಿದ್ರೆ ಒಂದು 3000, 3500 ಹಂಗೆ ಸಿಗುತ್ತೆ.
ಹ್ಞೂ, ಅದು ಟಾಟಾ ಎಸಿ ಆ ಕಡೆ ಈ ಕಡೆ ಮಾಡಿದ್ರೆ 3-3,500.
ಹಾಂ, ಟಾಟಾ ಏಸಿ ಒಂದು ಲೋಡ್ ಆಯ್ತು 3.5.
ಎಷ್ಟು ಲಂಡಿಕೆ ಕೊಡ್ಬೋದು ನೀವು ಇದ್ರಾಗ?
ನೀವು ಅಂದ್ರೆ ಒಂದು 3-4 ಲೋಡ್ ಆಗುತ್ತೆ ಸರ್.
4 ಲೋಡ್, 4 ಲೋಡ್ ಲಂಡಿಕೆ.
4 ಲೋಡ್ ಒಂದು 6,000 ರೂಪಾಯಿ ಸಿಗುತ್ತೆ ನಮ್ಗೆ ಅದ್ರಾಗ ಲಂಡಿಕ್ಯಾಗ.
ಒಟ್ಟು ನಿಮ್ದು ಬೀಜದ ಖರ್ಚು ಕಡಿಮೆ ಮಾಡ್ಕೊಂತೀರಿ ನಿಮಗೆ.
ಹಾಂ, ತೆಗಿತೈತೆ ತೆಗಿತೈತೆ ಸರ್. ಆಮೇಲೆ ರಾವುದಿ ನಾವು ಬೇಕಾದ್ರೆ ಗಳೆದಾರ ಕೊಟ್ಕೊಂತೀವಿ ಸರ್.
ಹಾಂ ಹಾಂ ಹ್ಞೂ, ರೌದಿನ ಇದ್ರ ಬರೋಂಥ ಪುಚ್ಚನ ನೀವು ಮಾರಾಟ ಆಗುತ್ತೆ.
ನಾವು ಸ್ವಲ್ಪ ಇಟ್ಕೊಂತೀವಿ ನಮ್ಮ ದನ. ಹಾಂ ಹಾಂ, ಪುಚ್ಚ ನಮ್ಗೆ ಸಲ ಲಾಭದಾಯಕ.
ಅದೇ ಅದೇ ಎತ್ನಾರಿ ಕೊಡ್ತೀರಿ.
ಹಾಂ, ಎತ್ತಿನವ್ರು ಕೊಟ್ರೆ ನಮ್ಗೆ ಗಳಕ್ಕಪ್ಪ.
ಮತ್ತು ನೀವು ಕುರಿ ಸಾಕ್ಯಂತೀರಿ, ಮರಿ ಸಾಕ್ಯಂತೀರಿ.
ಹಾಂ, ನಮಗೆ ಕುರಿ ಆಕಳ ಹಸುಗಳು ಅದಾವೆ ರೀ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಸ್ವಲ್ಪ ಇಟ್ಕೊಂತೀವಿ ಸರ್. ಇಟ್ಕೊಂಡು ನಾವು ಲೇಬರ್ ಕಟ್ಟಿಂಗ ಮಾಡಿಸ್ತೀವಿ. ನಮ್ಗೆ ಅದೇ ಇಂಟ್ರೆಸ್ಟು. ನಮ್ಗೆ ಅದು ಮಿಷನ್ ಅಂದ್ರೆ ಸ್ವಲ್ಪ ನಮ್ಗೆ ಆಸಕ್ತಿ ಕಮ್ಮಿ ರೀ ಸರ್. ಹಾಂ ಸರ್.
ಹಾಂ, ಅಂದ್ರೆ ನಿಮ್ಗೆ ಹಾಳಾಗುತ್ತೆ ಅನ್ನೋದು ಸಾವಕಾಶ ಆಗ್ಲಿಕ್ಕೆ ನೀಟ.
ಹಾಂ ಹಾಂ ಹೌದು. ಹಾಂ, ನೀಟಾಗಿ ನಮ್ದು.
ಈಗ ನೀವು ಒಮ್ಮೆಲೆ 8 ಎಕರೆನು ಮುರಿದ್ರ ಸುಮಾರು 500ರಿಂದ 600 ಪ್ಯಾಕೆಟ್ ಆಗ್ಬಿಡ್ತಾವೆ.
ಹೌದು ಸರ್.
ಈಗ ಅವಾಗ ನಿಮ್ಗೆ ಎಳೆಯೋದು, ಮುಚ್ಚೋದು ಅಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗಿರ.
ಇಲ್ರಿ, ಮತ್ತೆ ನಾವು ಮಾಡ್ಲೇಬೇಕು ರೀ, ಮತ್ತೆ ಶ್ರಮ ಪಟ್ಟು. ಹಾಂ, 2-2 ಎಕರೆ ಅಂತ ಸರ್.
ಹಾಂ ಹ್ಞೂ
2 ಎಕರೆ ಕಟಾವ್ ಆದ್ಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಿ ಮಾರ್ಕೆಟ್ ಕಳ್ಸಿದ ಮೇಲೆ ಸರ್, ಮತ್ತೆ ನೆಕ್ಸ್ಟ್ 2 ಎಕರೆ.
ಈ ಬಿತ್ತುವಾಗ 2-2 ಎಕರೆ 2 ಎಕರೆ 2 ಎಕರೆ ಮಾಡ್ಕೊಂಡು ಹೋಗಿರ್ತೀರಿ.
ಹಾಂ, ಹಂಗಾರ ನಾವು ಓಕೆ ಓಕೆ, ಹೌದು ಸರ್. ಹಂಗೆ
ಹಿಂಗಾಗಿ ನೀವು 2 ಎಕರೆ ಬಂದ ಕೂಡ ಅದನ್ನ ಕಟಾವು ಮಾಡ್ತೀರಿ, ಮಾರ್ಕೆಟ್ ಕಳಿಸ್ತೀರಿ, ಮತ್ತೆ ಎರಡನೇ ಕೀಳ್ತೀರಿ.
ಮಾಡ್ಕೊಂಡು ಹಾಂ ಮತ್ತೆ ನೆಕ್ಸ್ಟ್. ಹಾಂ, ಹಂಗೆ.
ಒಟ್ಟು ಇದ್ರಂಗ ನೀವು ಹಂತ ಹಂತವಾಗಿ.
ಹಾಂ, ನಮ್ಗೆ ಆಳ್ನರ್ ಕೂಡ ಹಿಂಗೆ ಮಾಡ್ಸ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೊಂಟೀವಿ ಸರ್.
ಹಾಂ, ಈಗ ಒಂದು 35 40 ಬ್ಯಾಡ್ರಿ, ಸರಾಸರಿ ನಾವು 30 ಹಿಡ್ಕೊಂಡ್ರನ, 30 ಹಿಡ್ಕೊಂಡ್ರೆ ಈಗಿನ ರೇಟ್ ಏನ್ ಐತ್ರಿ ಈಗ?
ಯಾವ್ರೇಜ್ 30 ಹಿಡ್ಕೊಂಬಿಡ್ರಿ ಸರ್. 30 ರೇಟ್ 2300, 2700 ಐತೆ ಅಂತ ಐತ್ರಿ.
2000 ಹಿಡಿಯನ್ ರೋಲ್ ಒಂದು ಕಡಿಮೆ ಇದ್ದ.
300 ನಂಗೆ 2000 ಏನೈತ್ರಿ ಪಕ್ಕಾ ರೇಟ್ ರೀ ಇದು.
ಹಾಂ, 2300.
2300 700 ಐತೆ ಅಂತ ಫಿಕ್ಸ್ ರೀ. ನಾವು ಅಲ್ಲೇ ಕೊಟ್ಟಿವಿ, ಮನೆ ಮನೆಯನ್ನ ಕೊಟ್ಟಿವಿ ಸರ್.
ಈಗ ಒಂದು ಎಕರೆಗೆ ಒಂದು 60,000 ಮೆಕ್ಕೆಜೋಳದ ಇದಾಗತ್ತೆ ರೀ.
ಹಾಂ, ಹೌದು ಸರ್.
ಅದು ಒಂದು 3,000 ಲಂಡಿಕಿದಾಗತ್ತೆ. ಮತ್ತೆ ಎತ್ತಿಗೆ ಇದು ಮಾಡ್ಕೊಂತಾರೆ, ರಾವದಿ ಸಿಗುತ್ತೆ.
ಆಯ್ತು, ರಾವದಿ ಸಿಗುತ್ತೆ ರೀ ನಮ್ಗೆ. ಹಾಂ, ರಾವದಿ ಸಿಗುತ್ತೆ ರೀ. ಎಲ್ಲ
ಈಗ ನೀವು ಎಕರೆಗೆ 40,000ವರೆಗೆ ನೀವು ಬೆಳೆ ತೆಗಿತೀರಿ.
ಬೆಳೆ ತೆಗಿಬೋದು ಸರ್, ತೆಗಿತೀವಿ ಸರ್.
ಈಗ ಎಷ್ಟೋ ಜನ ಹೇಳ್ತಾರ, ಏ ನಾನು ಹಾಕಿ ನೀನ್ ಹಾಕಿ ಅಂತಾರ, ಎಕರೆಗೆ 10 ಕ್ವಿಂಟಲ್ 15 ಕ್ವಿಂಟಲ್ ತೆಗಿ. ಅವ್ರಿಗೆ ನಿಮ್ಗೆ ಏನ್ ಡಿಫ್ರೆನ್ಸ್
10 ಕ್ವಿಂಟಲ್ ತೆಗ್ದೀನಿ ಅಂತಾರೆ ಸರ್.
ಅಂತಿರ್ತಾರ, 20 ಕ್ವಿಂಟಲ್ ತೆಗೆದ ಅಂತಾರ. ಆದ್ರೆ ನೀವು ಎಕರೆಗೆ ನಿಮ್
ನಾವು ಅದನ್ನ ತಲೆ ಹಚ್ಚಲ್ಲ. ನಾವು ಮಿನಿಮಮ್ 30ರ ಮೇಲೆ ಬಂದ್ರೆ ನಮ್ಗೆ ಖುಷಿ ರೀ.
ಬಂದ್ರೆ ನಿಮ್ಗೆ ಖುಷಿ.
ನಾವು ಮಾಡಿದ ಕಷ್ಟಕ್ಕೆ ನಮ್ಮ ಇಳುವರಿಗೆ ನಮಗೆ ಮ್ಯಾಚ್ ಆಗತ್ತೆ ರೀ.
ಹ್ಮ್ ಹ್ಮ್ ಹ್ಮ್
ನಾವು ಆ ಥರ ಬರಲ್ಲ ಅಂದ್ರೆ ಮಾಡಲ್ಲ ಸರ್. ನಾವು ಆ ಥರ ಬರಲೇಬೇಕು, ನಾವು ಬರಲೇಬೇಕು ರೀ.
ಬರ್ಲೇಬೇಕು.
ಇಲ್ಲಾಂದ್ರೆ ನಮ್ಗೆ ಕಾಂಪ್ರಮೈಸ್ ಆಗಲ್ಲ ರೀ ಅದರಲ್ಲಿ.
ಏನ ಏನೋ ಓ, ಇದಕ್ಕೆ ಹೊಂದಾಣಿಕೆ ಇಲ್ಲ ನಿಮ್ದು.
ಹಾಂ, ಒಂದೊಂದು ಕೆಲಸ ನಾವು ಮಾಡೋದೇ 100% ಎಫೆಕ್ಟ್ ಆಗಿ ಮಾಡಿ ಸರ್.
ಹ್ಮ್ ಹ್ಮ್
ಅದೇ ಯಾಕ್ರಿ 10 ಚೀಲ 15 ಚೀಲ 20 ಚೀಲ ಯಾಕೆ ಬೆಳಿತೀವಿ ಇವಾಗ ನಾವು?
ಹ್ಮ್
ಮಾಡಂಗಿದ್ರೆ ಫುಲ್ ಎಫೆಕ್ಟ್ ಹಾಕ್ಬೇಕು, ಫುಲ್ ಮಾಡ್ಬೇಕು, ಫುಲ್ ಇಂಟ್ರೆಸ್ಟ್ ಇಡ್ಬೇಕು.
ಹ್ಮ್ ಈ 3 ವರ್ಷದಿಂದ ಹಿಂಗಾರ್ರಿ.
ಹಿಂಗೆ ಹಿಂಗೆ ರೀ ಬೇಕಾದ್ರೆ ಕೇಳ್ರಿ ಎಲ್ಲೇನ.
ಹ್ಮ್ ಹ್ಮ್
ನಾವು ಇದೇ ಥರ ಬೆಳೆಸಿ ಇದೇ ಥರನ ಬೆಳಿತೀವಿ.
ಬೆಳಿತೀರಿ. ಸ್ನೇಹಿತರೆ, ಎಕರೆ 35-40 ಕ್ವಿಂಟಲ್ ಇದು ಅಸಾಮಾನ್ಯ ಅಂತಂತಂದ್ರೂ ಸಾಮಾನ್ಯ. ಅವ್ರಿಗೆ ಏನಾಯ್ತು, 3 ವರ್ಷದಿಂದ ನಾನು ಯಾವುದೇ ಅದಕ್ಕೆ ಹೊಂದಾಣಿಕೆ ಆಗಲ್ಲ, ನಾ ಯಾವುದೇ ಕಾಂಪ್ರಮೈಸ್ ಆಗಲ್ಲ, ನಮ್ದೇನಿದ್ರು ದುಡಿತೀವಿ, ಬೆಳಿತೀವಿ, ಬೆಳೆದು ತೋರಿಸ್ತೀವಿ ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಸರ್. ಹಾಂ
ಈ ನಮ್ಮ ಅನ್ಕುಂಟೆ ರೈತರ ಎಕರೆಗೆ 35 ಕ್ವಿಂಟಲ್ ಬೆಳೆದಂಥ ರೈತರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಅವ್ರು ಏನಕ್ಕೆ ನಿರ್ವಹಣೆ ಮಾಡಿದ್ರು ಹೇಳಿದ್ರು. ಅವ್ರು ಏನಂದ್ರೆ ಬಿತ್ತೀವಿ, ನೀರ್ ಕಟ್ತೀವಿ, ಅದಕ್ಕೆ ಬರುವಾಗ ಪಟೇರ ಗೊಬ್ಬ ಗುಳಿಗೆ ಹಾಕೊಂತೀವಿ, ಆಮೇಲೆ ಮೂಲ ಗೊಬ್ಬರ ಒಮ್ಮೆ ಹಾಕೊಂಡಿರ್ತೀವಿ, ಮೇಲ್ ಗೊಬ್ಬರ 2 ಸಾರಿ ಹಾಕೊಂತೀವಿ.
ಹೌದು ಸರ್. ಗುಳಿಗೆ. ಹಾಂ ಸರ್. ಹಾಂ, 2 ಸಲ ಹಾಕೊಂಡ್ರಿ. ಹೌದು ಸರ್.
ಈ ತರ ನಾವು ಮಾಡ್ಕೊಂಡು ಹೋದ್ರೆ ನಾವು ಅದೇ ಯಾಕೆ ಬರಾಗಿಲ್ಲ, ನಾವ್ ಯಾಕೆ ಅದಕ್ಕೆ ಹೊಂದಾಣಿಕೆ ಆಗ್ಬೇಕು ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಸರ್.
ಅವರ ಈ ಬೆಳೆ ನಿಮ್ಗೆ ಇಷ್ಟ ಆದ್ರೆ, ಅವ್ರ ಮಾಹಿತಿ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದ.